ಹೆಂಗಾದ್ರೂ ಮಾಡಿ ಇವತ್ತು ಇವನ ಹತ್ರ ಟೋಕನ್ ಹಾಕೊಂಡು ಹೋಗ್ಬೇಕು, ಇಲ್ಲ ಅಂದರೆ ಸುಮ್ಮನೆ ತಪ್ಪು.
ಏನೋ ಮ್ಯಾಟ್ರು?
ಮ್ಯಾಟ್ರ್ ಅಲ್ವಲ್ಲ ಮೀಟ್ರು.
<laughs> ಆಟೋ ತಗೊಂಡೇನೋ?
ಸುಮ್ಮನೆ ತಮಾಷೆ ಮಾಡಬೇಡ, ನನಗೆ ಸಂಬಳ ಬೇಕು.
ಲೇಯ್, ಮನೆಯಲ್ಲಿರೋ T V, washing machine, fridge, commode, ಅದಕ್ಕಿರೋ ಫ್ಲೆಶ್ಶು, ಅದಕ್ಕೆಲ್ಲ ಸಂಬಳ ಕೊಡ್ತೀವೇನೋ?
ಹಾಂ ಹಾಂ ಹ್ಞೂ
ಹೊರಡೋ ಮತ್ತೆ.
ಸರಿ ಅಣ್ಣ, ಕರೆಕ್ಟ್ ಅಲ್ವಾ? ಏಯ್, ಏನು ತಮಾಷೆ ಮಾಡ್ತಾ ಇದೀಯಾ? ಬೇಬಿ ಹೇಳೋಳೆ ನಂಗೆ ಸ್ಯಾಲ್ರಿ ಬೇಕು ಅಷ್ಟೇ.
ಓಹೋ, ಕ್ರೀಮ್ ಬಂದ್ಮೇಲೆ ಬನ್ನೇ ಬದಲಾಗ್ಬಿಟ್ಟಿದೆ.
ಎಂಥದ್ದು ಇಲ್ಲ, ಕ್ರೀಮ್ ಬಂದಾಗೈತೆ.
ಮಜ್ಜಾ ಮಾಡ.
Thanks ಅಣ್ಣ. ಬೇಬಿ. ಏಯ್, ಏನಿದು?
ಕರೆನ್ಸಿ, ಎರಡು ತಿಂಗಳ ಸಂಬಳ ಪ್ಲಸ್ ಬೋನಸ್ಸು. ಸೆಲೆಬ್ರೇಟ್ ಮಾಡೋ, ಎಂಜಾಯ್.
ಏನು ಭಿಕ್ಷೆ ಆಗ್ತಾ ಇದೆಯಾ? ಬೇಬಿ ಏಳುವರೆ ಲಕ್ಷ ಸಂಬಳ ಇಸ್ಕೊಬ ಅಂದವಳೆ.
ಏನ
ನನಗೆ ಏಳುವರೆ ಲಕ್ಷ ಸಂಬಳ ಬೇಕು.
ಏಳೂವರೆ ಲಕ್ಷ ಸಂಬಳನ?
ಹೆದರ್ಕೊಬಿಟ್ಟ. ಆ ಅದಕ್ಕೆ ಬೋಟಿ ಎಲ್ಲ ಸೇರಿಸಿಲ್ಲ, ಬೋಟಿ ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಯಾವ ಬೋಟಿನೋ?
ಅದೇ ಶಿಫ್ಟ್ ಮುಗಿದ್ಮೇಲೆ ಕೆಲಸ ಮಾಡಿದ್ರೆ ಕೊಡ್ತಾರಲ್ಲ ಬೋಟಿ.
ಉಫ್, ಕರ್ಕೊಂಬಿಡು ದೇವ್ರೆ. ಏಯ್, ಅದು ಓಟಿ ಕಣೋ.
ಯಾವುದೋ ಒಂದು ಟೀ ಮುಚ್ಕೊಂಡು ಕೊಡಪ್ಪ.
ಏಯ್, ತಲೆ ಕೆಡಿಸ್ಬೇಡ, ಟೀ ಕುಡ್ಕೊಂಡು ಹೊರಡು.
ಲೇ ಮರಿ, ನಿನಗೆ ಹಿಂಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ. ಸುಮ್ಮನೆ ನನ್ನ ಸಂಬಳ ಕೊಟ್ರೆ ಇವತ್ತು ಮನೇಲಿ ಮಲ್ಕೋತೀಯ, ಇಲ್ಲ ಅಂದ್ರೆ ಸ್ಮಶಾನದಲ್ಲಿ ಮಲ್ಕೋತೀಯ.
ಅಯ್ಯೋ ನನ್ ಮಗನೇ.